ಸಣ್ಣವ್ರು ಹಿಡಿದು ದೊಡ್ಡೋರ್ ತನ ಇಷ್ಟಪಡ್ತಾರ್ರಿ ಈ ನೂಡಲ್ಸಿಗೆ, ಖರೆ ಅಲ್ಲೇನ್ರಿ? ಅದ್ರಾಗ ಸಣ್ಣ ಮಕ್ಳಿಗಂತೂ ದಿನಾ ಕೊಟ್ಟರ್ನು ಬ್ಯಾಡನ್ನಲ್ರಿ. ನಡೀರಿ ಮತ್ತು ಈ ಹೆಲ್ತಿ ವೆಜ್ ಹಕ್ಕಾ ನೂಡಲ್ಸು ನಾ ಹೆಂಗೆ ಮಾಡೀನಂತ ತೋರಿಸ್ತೀನಿ ಬರ್ರಿ. ಈಗ ಈ ನೂಡಲ್ಸ್ ಮಾಡ್ಲಕ್ಕ ನಾ ಇಲ್ಲಿ ವೀಟ್ ನೂಡಲ್ಸು ತೊಗೊಂಡೇನ್ರಿ. ಮೈದಾ ಹಿಟ್ಟಿಂದು ಬರ್ತಾವ್ರಿ ಮಾರ್ಕೆಟ್ನಾಗ, ಅದ್ರ ನಾ ಇಲ್ಲಿ ವೀಟ್ ನೂಡಲ್ಸ್ ತೊಗೊಂಡೇನ್ರಿ, ಸ್ವಲ್ಪ ಹೆಲ್ದಿ ವೇನಾಗ ಮಾಡಮಂತ. ಈಗ ಈ ನೂಡಲ್ಸಿಗೆ ಕುದಿಸ್ಲಕ್ಕ ಒಂದಿಷ್ಟು ನೀರು ಸೇರಿಸ್ತೀನಂತ್ರಿ. ನೀರು ಜಾಸ್ತಿನೇ ಸೇರಿಸ್ಕೊರಿ, ಅದ್ರ ಕಮ್ಮಿ ಬೀಳಬಾರ್ದ್ರಿ. ಈ ನೀರಾಗ ಒಂದಿಟ್ಟು ಎಣ್ಣೆ ಹಾಕ್ತೀನಂತ್ರಿ. ಎಣ್ಣೆ ಹಾಕೋದ್ರಲಿಂದ ಈ ನೂಡಲ್ಸು ಒಂದಕ್ಕೊಂದು ಮೆತ್ಕೊಳ್ಳಲ್ಲ. ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಡ್ತೀನಂತ. ಈಗ ಇದಕ್ಕೆ ಕುದಿಲಕ್ಕ ಬಿಟ್ಬಿಡ್ತೀನಿ ರೀ. ಚಂದ ಮಿಕ್ಸ್ ಮಾಡಿ ಈಗ ಹಿಂಗೆ ಕುದಿಲತ್ತಂದ್ರೆ ಏನು ಮಾಡ್ಬೇಕಂತಂದ್ರೆ, ಈಗ ನಾವೇನು ನೂಡಲ್ಸ್ ತೊಗೊಂಡಿದ್ದೇವಲ್ರಿ, ಅವು ಇದ್ರಾಗ ಸೇರಿಸ್ಬಿಡ್ಬೇಕ್ರಿ. ನಾ ಇಲ್ಲಿ ಎರಡು ಕಡೆ ಈ ನೂಡಲ್ಸು ಕುದಿಸ್ಲತ್ತೀನಿ ರೀ, ಒಂದ್ರಾಗೆ ಹಿಡಿಯಲ್ಲ. ಹೀಗಾಗಿ ನಾನು ಎರಡು ಒಲೆ ಮೇಲೆ ಕುದಿಸ್ಲತ್ತೀನಿ. ಅದರ ನಿಮಗೆ ನಾ ಇಲ್ಲಿ ಇಷ್ಟೇ ತೋರಿಸ್ತೀನಂತ. ಒಂದು ಆರರಿಂದ ಏಳು ನಿಮಿಷರ ಬೇಕಾಗ್ತಾವ್ರಿ ಇದು ಕುದಿಲಕ್ಕ. ಒಂದು ಏಯ್ಟಿ ಪರ್ಸೆಂಟ್ ನಾವಿಲ್ಲಿ ಕುದಿಸ್ಬೇಕಾಗ್ತದೆ. ನಿಮಗೆ ತೋರಿಸ್ತೀನಿ ಹೆಂಗಿರ್ಬೇಕಂತ. ಈಗ ಆಲ್ಮೋಸ್ಟ್ ಕುದ್ದಾವ್ರಿ ಇವು. ಒಂದು ಎಳೆ ತೊಗೊಂಡು ಹಿಂಗೆ ಕಡ್ದ್ರೆ ಏನು ಮಾಡ್ಬೇಕಂದ್ರೆ ಕಟ್ಟಂತ ಕಡಿಬೇಕ್ರಿ, ಹಿಂಗೆ ಎಳಿಬಾರ್ದು. ಅಂದ್ರೆ ಇಲ್ಲಿ ಪರ್ಫೆಕ್ಟಾಗಿ ಕುದ್ದಾವಂತೆ ಅರ್ಥ ರೀ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಹಿಂಗೆ ಜಲಡಿ ತೊಗೊಂಡೀನಿ ರೀ, ಅದ್ರಾಗ ಈ ನೂಡಲ್ಸಿಗೆ ಬರಕ್ ಬಿಡ್ತೀನಿ ರೀ. ಇನ್ನೊಂದು ಒಲೆ ಮೇಲೆ ಇಟ್ಟಿದ್ದಲ್ಲ ಅದನ್ನು ತಂದು ಇದ್ರಾಗ ಹಾಕ್ಬಿಡ್ತೀನಂತ. ಹಾಕಿದ ಕೂಡಲೇ ನಾವೇನು ಮಾಡ್ಬೇಕಾಗ್ತದೆ, ತಣ್ಣೀರು ಹಾಕ್ಬೇಕಾಗ್ತದೆ ರೀ. ತಣ್ಣೀರು ಅಂದ್ರೇನು, ರೂಮ್ ಟೆಂಪ್ರೇಚರ್ ನೀರು ಹಾಕಿದ್ರೆ ಸಾಕ್ರಿ. ಅವು ಮುಳುಗೋಷ್ಟು ನೀರು ಹಾಕಿ ಚಂದ ಮಿಕ್ಸ್ ಮಾಡಿ ನೀರೆಲ್ಲ ನಾವು ಜಾನ್ಬೇಕಾಗ್ತದೆ. ಈಗೇನು ಮಾಡ್ತೀನಂದ್ರೆ ಇದ್ರಾಗ ಮತ್ತೆ ಒಂದಿಟ್ಟು ಎಣ್ಣೆ ಹಾಕ್ತೀನಂತ್ರಿ. ಯಾಕಂದ್ರೆ ಅವು ಚಂದ ಬಿಡಿ ಬಿಡಿಯಾಗಿ ಇರ್ತಾವ. ಎಣ್ಣೆ ಹಾಕೋದ್ರಲಿಂದ ಕೈಲಿಂದ ಹಿಂಗೆ ಮಿಕ್ಸ್ ಮಾಡಬೇಕಾಗ್ತದೆ. ಈಗ ಇವಕ್ಕೆ ಫ್ರೈ ಮಾಡಮಂತ್ರಿ. ನಾ ಇಲ್ಲೇನು ಮಾಡ್ತೀನಪ್ಪ ಅಂದ್ರೆ ಮತ್ತೆ ಎಣ್ಣೆ ಹಾಕೀನ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಒಂದಿಸು ಬೆಳ್ಳುಳ್ಳಿ ಇರ್ತಾವಲ್ರಿ, ಅವಕ್ಕೆ ಸಣ್ಣ ಹೋಳಿ ಸೇರಿಸ್ಲತ್ತೀನಿ ರೀ. ಪೇಸ್ಟ್ ಹಾಕ್ಲಕ್ಕ ಹೋಗಬಾರ್ದು ನೂಡಲ್ಸಿಗೆ, ಹಿಂಗೆ ಸಣ್ಣ ಹೋಳಿನೇ ನಾವು ಹಾಕಬೇಕಾಗ್ತದೆ. ಮತ್ತು ಜಾಸ್ತಿ ಹಾಕ್ದಷ್ಟು ಟೇಸ್ಟ್ನು ಚಲೋ ಬರ್ತದೆ. ಹಾಗೆ ಉದ್ದುದ್ದು ಹೋಳಿದಿಲ್ಲಿ ಉಳ್ಳಾಗಡ್ಡಿನೂ ಸೇರಿಸ್ಬಿಡ್ತೀನಿ ರೀ. ಇಲ್ಲಿ ಯಾವುದೇ ತರಕಾರಿ ಇರಲಿ ರೀ, ನೀವು ಎಷ್ಟು ಜಾಸ್ತಿ ಹಾಕೋತಿರೋ ಅಷ್ಟು ಚಲೋ ಟೇಸ್ಟ್ನು ಬರ್ತದೆ ಮತ್ತು ನೋಡ್ಲಕ್ಕೂ ಚಲೋ ಕಾಣ್ತಾವ್ರಿ. ಹಾಗೆ ಇಲ್ಲಿ ಉದ್ದುದ್ದು ಹೋಳಿದ್ದು ಹಸಿ ಮೆಣಸಿನ್ಕಾಯಿನೂ ಸೇರ್ಸೀನಿ ರೀ. ಖಾರ ನೋಡಿಕೊಂಡು ಹಾಕ್ರಿ. ಮತ್ತು ಇಲ್ಲಿ ನೋಡ್ರಿ, ನಾ ಇಲ್ಲಿ ಉದ್ದುದ್ದು ಹೋಳಿದು ಕ್ಯಾಬೇಜು, ಕ್ಯಾಪ್ಸಿಕಮ್ಮು, ಕ್ಯಾರೆಟ್ ಮತ್ತು ಬೀನ್ಸ್ ತೊಗೊಂಡೇನಿ ರೀ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಾಗೆ ತೊಗೋರಿ. ಈ ತರಕಾರಿಗಳಿಗೆಲ್ಲ ನಾವು ಜಾಸ್ತಿ ಏನು ಹುರಿಯೋದು ಬ್ಯಾಡ್ರಿ, ಯಾಕಂದ್ರೆ ಪೂರ್ತಿ ಸಾಫ್ಟ್ ಆದ್ರೆ ಅಷ್ಟು ಚಲೋ ಟೇಸ್ಟ್ ಕೊಡಲ್ಲ. ಸ್ವಲ್ಪ ಘಟ್ಗಟ್ಟೆ ಇರಬೇಕಾಗ್ತದೆ ಈ ನೂಡಲ್ಸ್ನಾಗ. ಈಗ ನೋಡ್ರಿ ಹುರ್ದೀನಿ ಚಂದ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಈ ಕುದಿಸಿಟ್ಟಿದ್ದೇನು ನೂಡಲ್ಸ್ ಅವಲ್ರಿ, ಅವು ಸ್ವಲ್ಪ ಸ್ವಲ್ಪ ಹಿಂಗೆ ಉದುರು ಉದುರು ಮಾಡ್ಕೋತ ಹಾಕೋತ ಹೋಗ್ತೀನಿ ರೀ. ಒಂದೇ ಸಲ ಬರಕ್ಲಕ್ಕ ಹೋಗಬಾರ್ದು. ಕೈದಾಗ ಎಷ್ಟು ಹಿಡಿತಾವೋ ಅಷ್ಟಷ್ಟೇ ತೊಗೊಂಡು ಹಿಂಗೆ ಹಾಕೋತ ಹೋಗಬೇಕು. ಎಲ್ಲ ಹಾಕ್ಬಿಡ್ತೀನಂತ್ರಿ.
ಈಗಿದ್ರಾಗ ಮತ್ತು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ನಾವು ನೂಡಲ್ಸ್ ಕುದಿಸ್ಲತ್ತರ ಉಪ್ಪು ಹಾಕಿದ್ದೇವ್ರಿ, ನೋಡಿಬಿಟ್ಟು ಹಾಕೋಬೇಕಾಗ್ತದೆ. ಹಾಗೆ ಇಲ್ಲಿ ಡಾರ್ಕ್ ಸೋಯಾ ಸಾಸ್ ಹಾಕೀನಿ ರೀ. ಮತ್ತು ಇಲ್ಲಿ ವಿನೆಗರ್ ಸೇರಿಸ್ಲತ್ತೀನಿ ರೀ. ಹಾಗೆ ಇಲ್ಲಿ ರೆಡ್ ಚಿಲ್ಲಿ ಸಾಸ್ನು ಸೇರಿಸ್ಬಿಡ್ತೀನಿ. ಇಲ್ಲ ಕೆಚಪ್ ಇದ್ದರೆ, ಟೊಮೆಟೊ ಕೆಚಪ್ ಇದ್ದರೆ ಅದನ್ನು ನೀವು ಸೇರಿಸ್ಬೋದು. ಈಗೆಲ್ಲ ಒಂದು ಸಲ ಮಿಕ್ಸ್ ಮಾಡ್ತೀನಂತ. ನಿಂಬಲ್ಲಿ ಗ್ರೀನ್ ಚಿಲ್ಲಿ ಸಾಸ್ ಇದ್ದರೆ ಅದನ್ನು ಸೇರಿಸ್ಬೋದು. ಅದನ್ನು ಇಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿನ್ರಿ, ಹೀಗಾಗಿ ನಾನು ಸೇರಿಸಿಲ್ಲ. ಇವೆಲ್ಲ ಹಾಕಿದ್ಮೇಲೆ ಈಗ ಇವಕ್ಕೆ ಚಂದ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತದ. ನೋಡ್ರಿ, ತರಕಾರಿಗಳಿಂದ ನೋಡ್ಲಕ್ಕೂ ಚಲೋ ಕಾಣಿಸ್ತದ, ಹಾಗೆ ತಿನ್ಬೇಕಾದ್ರೂ ಮಸ್ತ್ ಫ್ಲೇವರ್ ಬರ್ತದ. ನಿಮ್ಗೆ ಹೆಂಗೆ ಕಂಫರ್ಟ್ ಅದನ್ನು ಹಂಗೆ ಕಲಿಸ್ಕೊತಾ ಹೋಗ್ರಿ. ಒಟ್ನಾಗ ಚಂದ ಮಿಕ್ಸ್ ಆಗ್ಬೇಕ್ರಿ. ನಮ್ಮ ನೂಡಲ್ಸ್ ಇಲ್ಲಿ ರೆಡಿ ಆಗ್ಯಾವ್ರಿ. ಮತ್ತು ರೀ ಇವತ್ತಿಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದಂತೆ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.